ಹೆಲೋ ಸ್ನೇಹಿತರೆ, ರಶ್ಮಿಕಾ ಮಂದಣ್ಣ ಈ ಒಂದು ಹೆಸರು ಎಲ್ರಿಗೂ ಕೂಡ ಚಿರಪರಿಚಿತ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಿಂದ ಸಿನಿ ಕೆರಿಯರನ್ನು ಆರಂಭಿಸಿದಂತಹ ನಟಿ. ನಂತರ ಮುಂದೆ ತಮಿಳು, ತೆಲುಗು ಮತ್ತು ಇದೀಗ ಬಾಲಿವುಡ್ನಲ್ಲೂ ಕೂಡ ಮಿಂಚುತ್ತಿರ್ತಕ್ಕಂತಹ ನಟಿ ರಶ್ಮಿಕಾಗೆ ಈಗ ಕೈತುಂಬ ಸಿನಿಮಾಗಳಿವೆ. ಇದೆಲ್ಲದರ ಹೊರತಾಗಿಯೂ ಈಕೆ ಇದಕ್ಕೂ ಮುಂಚೆ ಅನೇಕ ಕಾರಣಗಳಿಗೆ ಕನ್ನಡಿಗರ ಕೆಂಗಣ್ಣಿಗೆ ತುತ್ತಾಗಿದ್ದರು. ಎಷ್ಟೇ ಘಟನೆಗಳಾದ್ರೂ ಸಹ ಬುದ್ಧಿ ಕಲಿಯದಂತಹ ಈಕೆ ಇದೀಗ ಮತ್ತೊಮ್ಮೆ ತನ್ನ ಮಂಕು ಬುದ್ಧಿಯ ಪ್ರದರ್ಶನ ಮಾಡಿದ್ದಾಳೆ. ಆಕೆ ಹೇಳಿದ ಒಂದೇ ಒಂದು ಮಾತು ಇದೀಗ ಪುನಃ ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ ಸ್ನೇಹಿತರೆ. ಸಿನಿಮಾ ನಟ ನಟಿಯರು ಹಾಗೆಯೇ ರಾಜಕೀಯ ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿರುವವರು ಜನರ ಮುಂದೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಯೋಚಿಸಿ ಮಾತನಾಡಬೇಕಾಗುತ್ತದೆ. ಆದರೆ ರಶ್ಮಿಕಾ ಮಂದಣ್ಣ ಇದುವರೆಗೂ ಕೂಡ ಆ ರೀತಿ ಮಾಡಿದ್ದೇ ಇಲ್ಲ. ಮುಂದಾದರೂ ಆಲೋಚನೆ ಮಾಡಿ ಮಾತನಾಡೋಣ ಅಂತ ಈಕೆ ಅಂದುಕೊಂಡರೆ ಒಳ್ಳೆಯದಿತ್ತು. ಆದರೆ ಪುನಃ ರಶ್ಮಿಕಾ ಮಂದಣ್ಣ ಹತ್ತಿದ ಏಣಿಯನ್ನೇ ಒದ್ದಿದ್ದಾರೆ. ಪುನಃ ಈಕೆ ಅಂಥದ್ದೇನು ಮಾಡಿದ್ದಾಳೆ ನೋಡೋಣ ಬನ್ನಿ.
I'm from Hyderabad. I have come alone, and today I hope I'm a part of all of your family. And uh, thank you.
ನೋಡಿದ್ರಲ್ಲ ಸ್ನೇಹಿತರೆ, ಈಕೆ ಹೇಳಿದಂತಹ ಮಾತನ್ನ. ಬಾಲಿವುಡ್ ನಟ ವಿಕ್ಕಿ ಕೌಶಲ್ ರವರ ಜೊತೆ ರಶ್ಮಿಕಾ ಮಂದಣ್ಣ ನಟಿಸಿದ ಹಿಂದಿ ಚಿತ್ರ ಛಾವಾ ಫೆಬ್ರವರಿ ಹದಿನಾಲ್ಕಕ್ಕೆ ರಿಲೀಸ್ ಆಗಿದೆ. ಈ ಸಿನಿಮಾದ ಕಾರ್ಯಕ್ರಮದಲ್ಲಿ ರಶ್ಮಿಕಾ ಮಂದಣ್ಣ ತನ್ನನ್ನು ಜನತೆಗೆ ಪರಿಚಯಿಸಿಕೊಳ್ಳುವ ಒಂದು ಸಂದರ್ಭದಲ್ಲಿ ಮೈಕ್ ಹಿಡಿದು ನಾನು ಹೈದರಾಬಾದ್ನವಳು ಎಂದು ಹೇಳಿಕೊಳ್ಳುವುದಲ್ಲದೆ ಮುಂದುವರಿದ ರಶ್ಮಿಕಾ, ಅಲ್ಲಿಂದ ನಾನು ಒಂಟಿಯಾಗಿ ಬಂದಿದ್ದೇನೆ, ಈಗ ನಾನು ನಿಮ್ಮ ಕುಟುಂಬದ ಭಾಗವಾಗುತ್ತಿದ್ದೇನೆ ಎಂದು ಬಾಲಿವುಡ್ ಪ್ರೇಕ್ಷಕರನ್ನು ಮೆಚ್ಚಿಸಿದ್ದಾರೆ. ಈ ಒಂದು ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲೆಡೆ ಭಾರೀ ಪ್ರಮಾಣದಲ್ಲಿ ವೈರಲ್ ಆಗಿದೆ. ಸ್ನೇಹಿತರೆ, ಕರ್ನಾಟಕದ ಕೊಡಗಿನಲ್ಲಿ ಹುಟ್ಟಿ ಬೆಳೆದ ಈಕೆ ಕನ್ನಡ ಚಿತ್ರ ಕಿರಿಕ್ ಪಾರ್ಟಿಯ ಮುಖಾಂತರ ಖ್ಯಾತಿಯನ್ನು ಗಳಿಸಿದಂತಹ ನಟಿ. ರಶ್ಮಿಕಾ ಮಂದಣ್ಣಗೆ ತೆಲುಗು ಚಿತ್ರರಂಗವೇ ಖ್ಯಾತಿಯನ್ನು ತಂದುಕೊಟ್ಟಿರ್ಬೋದು ಸ್ನೇಹಿತರೆ. ಆದರೆ ಅವರಿಗೆ ಮೊದಲಿಗೆ ಅವಕಾಶ ಸಿಕ್ಕಿದ್ದು ನಮ್ಮ ಕನ್ನಡ ಚಿತ್ರಗಳಿಂದಲೇ ಅಲ್ಲವೇ? ಈಕೆ ಹೊಸ ನಟಿಯಾಗಿದ್ದರೂ ಕೂಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ಗಣೇಶ್, ದರ್ಶನ್ ಹಾಗೂ ರಕ್ಷಿತ್ ಶೆಟ್ಟಿ ಇಂತಹ ನಟರೊಂದಿಗೆ ನಟಿಸಲು ಅವಕಾಶವನ್ನು ಮಾಡಿಕೊಟ್ಟಿದ್ದಂತಹ ಒಂದು ಕನ್ನಡ ಚಿತ್ರರಂಗಕ್ಕೆ ಇದೀಗ ಈಕೆ ಕಿಂಚಿತ್ತೂ ಕೂಡ ಗೌರವವನ್ನು ನೀಡಿಲ್ಲ. ತನಗೆ ಅನ್ನ ನೀರು ಕೊಟ್ಟ ನೆಲವನ್ನೇ ಮರೆತು ತನಗೆ ಅವಕಾಶ ಕೊಟ್ಟವರಿಗೂ ನಿಯತ್ತಾಗಿರದ ಈಕೆ ಮುಂದೊಂದು ದಿನ ಹೆತ್ತ ತಂದೆ ತಾಯಿಯನ್ನು ಹೊರದೂಡಿದರೂ ಕೂಡ ಅಚ್ಚರಿ ಪಡಬೇಕಿಲ್ಲ ಎಂದು ನೆಟ್ಟಿಗರು ಈಕೆಗೆ ಬಗೆ ಬಗೆಯ ಟೀಕಾ ಪ್ರಹಾರವನ್ನೇ ನಡೆಸ್ತಾ ಇದ್ದಾರೆ ಸ್ನೇಹಿತರೆ. ಈಕೆಗೆ ಎಷ್ಟು ಬುದ್ಧಿ ಹೇಳಿದರೂ ಬೈದರೂ ಕೂಡ ಈಕೆಯಂತೂ ಈಕೆಯ ನೀಚ ಬುದ್ಧಿಯನ್ನು ಬಿಡುವುದೇ ಇಲ್ಲವೆಂದು ಒಂದಷ್ಟು ಮಂದಿ ಸುಮ್ಮನಾಗಿದ್ದಾರೆ.